ಆರ್ಯನ್ ಬಿದ್ದ ನೋಡ್ರಿ, ಆರ್ಯನ್ ಭಂಡಾರಿ ಹಳು ಹಳು, ಆರ್ಯನ್ ಭಂಡಾರಿ ಹಳು ಹಳು, ಅನನ್ಯ ಪಾಂಡ್ಯ ಎಷ್ಟು ಸೂಪರ್ ಆಗಿ ಕಾಣ್ತಾವ ನೋಡ್ರಿ. Hi friends, welcome to back my new video. ಇವಾಗ ನಾವು ಪುನಾದಲ್ಲಿದ್ದೇವೆ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ನಲ್ಲಿ ಏನು ವಿಶೇಷ ಇದಪ್ಪ ಅಂದ್ರೆ, ಆರ್ಯನ್ ಯಾವುದೇ ಹಣ್ಣು ನೋಡ್ಯಾನಂತ್ರಿ ಇಲ್ಲಿ ಜಂಗಲ್ನಾಗ. ಇಲ್ಲಿ ಜಂಗಲ್ ಹೆಂಗದಪ್ಪ ಅಂದ್ರೆ, ಇಲ್ಲಿ ಒಂದು ಜಂಗಲ್ ನಾ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್.
Come on.
ಇಲ್ಲಿ ಒಂದು ಜಂಗಲ್ ನೋಡ್ರಿ ಹೆಂಗದ, ವೆರಿ ನೈಸ್ ಜಂಗಲ್ ಅದ ನೋಡ್ರಿ ಇಲ್ಲಿ. ಇಲ್ಲಿ ವ್ಯೂ ಭಾರಿ ಅದ ರೀ. ಇಲ್ಲಿ ಈ ಫಾರ್ಮ್ ಹೌಸ್ನಲ್ಲಿ ನಮ್ಮ ತಂಗಿಯರು ಇರ್ತಾರೆ ಫ್ರೆಂಡ್ಸ್. ಬಟ್ ಇಲ್ಲಿ ಯಾವುದೋ ಹಣ್ಣು ಅಂತೇಳಿ ನಮ್ಗೆ ಕರ್ಕೊಂಡು ಹೊಂಟಾನ ಆರ್ಯನ್ ಭಂಡಾರಿ. ಹಳು ಹಳು ಆರ್ಯನ್ ಬಿದ್ದ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಜಾಸ್ತಿ ಜರ ಆಗೋ ಮಾಡ್ತಾನ್ರಿ ನಾವು. ಅಲ್ಲಿ ನಮ್ಮ ತಂಗಿಯವ್ರು ಕಟ್ಟಿಗೆ ಎಲ್ಲ ತೆಗಿತಾರೆ ನೋಡ್ರಿ. ಇನ್ನು ಬ ಈ ಪ ಈ ಜಂಗಲಲ್ಲಿ ಸಾಕಷ್ಟು ಫಾರ್ಮ್ ಹೌಸ್ ಇವೆ. ಮತ್ತು ಏನಪ್ಪ ಅಂದ್ರೆ ಬಂಗ್ಲಾ ಕೂಡ ಕಾಣುತ್ತೆ ನೋಡ್ರಿ ಅಲ್ಲಿ. ಅಲ್ಲಿ ಬಿಂದ ಮತ್ತೆ ಆ ಬಂಗ್ಲಾದ ಒಂದು ಕೆಲಸನ ಮಾಡ್ತಾರೆ ಆ ಫಾರ್ಮ್ ಹೌಸ್ನಲ್ಲಿ. ಸಾಕಷ್ಟು ಈ ಗುಡ್ಗಾಡು ಪ್ರದೇಶದಲ್ಲಿ ಏನವ ಫ್ರೆಂಡ್ಸ್, ಅನನ್ಯ ಪಾಂಡೆ ಬೀಳತ್ತಾವ ನೋಡ್ರಿ, ಎರಕ್ ಬರ್ಲಾಗ್ಯದ. ಇಲ್ಲಿ ಹೆಂಗದ ರೀ ಫ್ರೆಂಡ್ಸ್, ಲೂಪ್ ಅದಾರ ಇಲ್ಲಿ. ಹ್ಞೂ ಎಲ್ಲವ ಅದ್ರಾಗ ಏನು ನಾನು ಎಲ್ಲಿ ಹೊಂಟಿನಪ್ಪ ಅಂದ್ರ ಇಲ್ಲಿ ಒಂದು ಯಾವುದೇ ಹಣ್ಣು ತೋರ್ಸೇನ್ರಿ ಆರ್ಯನ್ ಭಂಡಾರಿ. ಆ ಹಣ್ಣನ್ನು ನಾವು ತೈಲೆ ಹೊಂಟಿದೇವು ನೋಡ್ರಿ. ಈಗ ಅಲ್ಲಿ ಕೆಲವು ಫ್ರೆಂಡ್ಸ್ ಇದೇ ನೋಡ್ರಿ ಇದು ಹಣ್ಣ, ಇದಕ್ಕೇನಂತಾರ ಅವಳ. ಈ ಹಣ್ಣಿನ ಹೆಸರ ಅವಳ ಹತ್ರಿ, ಜಂಗಲ್ನಾಗ ಬೆಳೆದದ. ಈಗ ನಾವು ತೆಗಿಲೈತೆ ನೋಡ್ರಿ ಅದು. ಒಂದು ಬಾಯ್ ಮಾಡ್ಕೋರಿ ಕ್ಯಾಮ್ರಾ ಫ್ರೆಂಡ್ಸ್. ಇವೇ ನೋಡ್ರಿ ಅವಳ. ಇವೇನಂತಾರ ಯಾರು? ಇವಕ್ಕೇನಂತಾರ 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 ಅವಳ.
Hola. Hola.
ತಂಗಿಯರು ಮತ್ತು ಆರು ಮತ್ತು ಏಯ್ ಅನು ಏನು ಮಾಡ್ತಾರ ಪೋರಿ,
ಕಾಣ್ತಾ ಇಲ್ಲ ಆಯ್ತು ಅಂತ ಅಂತ ಆಸ್ರಿ ಹಿಡಿ ಕೈಯಾಗ.
ಬಿಡು ಬಿಡು. ಇವರೆಲ್ಲರೂ ಈಗ ಅವಳ ತಂದಾರ ನೋಡ್ರಿ ಫ್ರೆಂಡ್ಸ್. ಎಷ್ಟು ಸೂಪರಾಗಿ ಕಾಣ್ತಾವ ನೋಡ್ರಿ. ಇವು ನಮ್ಮ ಕನ್ನಡದಾಗ ಏನಂತಾರ ಗೊತ್ತಿಲ್ಲ, ಬಟ್ ಇಲ್ಲಿ ಮರಾಠಿದಾಗ ಮಂದಿ ಏನಂತಾರ ಅವಳ.
ಕಟ್ಗಿ ಕೈ
ಇವು ಹೆಲ್ದಿ, ತುಂಬ ಚೆನ್ನಾಗಿರ್ತಾವ್ರಿ, ಸರಿಯಾಗಿರ್ತಾವ, ಹುಳಿ ಹುಳಿ ಇರ್ತಾವ್ರಿ. ಒಂದು ತಿಂದು ಏ ತಿಂದು ಹೇಳ್ರಿ ಹೆಂಗೆ ಇರ್ತಾವ ಅನ್ನೋದು.
ಹುಲಿ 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 ಹುಲಿ.
ಬಾಯ್ ಹಾಕೋರಿ, ಬಾಯ್ ಒಳಗೆ ಹಾಕೋ, ಇನ್ನೊಂದ್ಸಲ ಹಾಕೋ.
ಆ ಹಾಕೊಂಡಿಲ್ಲ.
ಹ್ಞೂ ಸೂಪರ್ ಅವರಿ, ಬಟ್ ಹುಳಿವ.
ಅದಕ್ಕೆ ಜರ ಇದು ಹಚ್ಚೋತೀನಿ ಉಪ್ಪು.
ಹಿಂಗೆ ಉಪ್ಪು ಹಚ್ಕೊಂಡು ತಿನ್ಬೇಕತ್ ನೋಡ್ರಿ.
ಉಪ್ಪ ಖಾರ.
ಹೆಂಗವ ಟೇಸ್ಟ್?
ಸೂಪರ್.
ಹುಳಿ ಹೆಂಗ? ಸ್ವೀಟ್?
ಹುಳಿ.
ಸ್ವೀಟ್.
ಹಾಂ,
ಆಯ್ ಹುಳಿ.
ಸ್ವೀಟ್.
ಹುಳಿ ಕಟ್ಟ ಮಿಟ್ಟ.
ಹುಲಿ.
ಓಡ ಓಡ ಗೋ ಪ್ರೋ. ಇದು ಇದು ಇದೇನಾ ಪುದೀನ ಫ್ರೆಂಡ್ಸ್? ಈ ಫಾರ್ಮೇಶನ್ ಎದುರುಗಡೆ ಒಂದು ಗಾಡಿ ಅದ ರೀ. ಗಾಡಿ ಪೂರ ಹಿಂಗೆಲ್ಲ ಏನಾಗ್ಯಾವ ರೀ, ಇದು ಯಾವುದೇ ಒಂದು ಬಳ್ಳಿ ಅದ, ಪೂರಾ ಅದು ಗಾಡಿ ಎಲ್ಲ ಸುತ್ತುವರ್ಕೊಂಡದ. ಇಲ್ಲಿ ಏನು ಹಾವು ಪೀವು ಕೂತ್ರು ಏನು ಗೊತ್ತಾಗ ಫ್ರೆಂಡ್ಸ್. ಅಷ್ಟು ಎಲ್ಲ ಕಡೆ ಗಾಡಿ ಗಾಡಿ ಹತ್ಕೊಂಡ ನೋಡ್ರಿ. ಹೆಸರೇ ಗೊತ್ತಿಲ್ಲ ಫ್ರೆಂಡ್ಸ್. ಫಾರ್ಮೋಷಿನ ಎದುರುಗಡೆ ಒಂದು ಗಿಡ ಅದ ರೀ, ಬಗೀಚದ ಹಿಂಗೆ. ಈ ಗಿಡ ಯಾವ್ದು ಹಚ್ಚಾರ ಗೊತ್ತಾಗಲ್ಲ ನೋಡ್ರಿ ಫ್ರೆಂಡ್ಸ್. ಬಟ್ ನೋಡೋಕೆ ಭಾರಿ ರೆಡ್ ಪಿಂಕ್ ಭಾರಿ ಲುಕಿಂಗ್ ಅದ ರೀ ಪೂರಾ. ಈ ಬಂಗ್ಲೆ ಎದುರುಗಡೆ ಕಾಣ್ತಾರೆ ಫ್ರೆಂಡ್ಸ್, ಸೂಪರಾಗಿ ವ್ಯೂ ಕಾಣ್ತಾರೆ ಫ್ರೆಂಡ್ಸ್.
ನಮ್ಮ ತಂದೆಯವರಿದ್ದಾಗ ಈ ಇಲ್ಲೊಂದು ಆಲ್ರೆಡಿ ಮಾವಿನ ಗಿಡ ಅದ ರೀ, ಇಲ್ಲಿ ಕಾಣತ್ತಿರ್ಬೇಕು ಕ್ಯಾಮ್ರಾದಾಗ. ಈ ಮಾವಿನ ಗಿಡದ ಹಣ್ಣು ಮತ್ತು ಇಲ್ಲೊಂದಿತ್ತು, ಆ ಜಾಗದಾಗ ಬೇರೆ ಗಿಡ ಗಿಡ ಕೂಡ್ಸ್ಯಾರ. ಈ ಮಾವಿನ ಹಣ್ಣು ತಿಂದೇವಲ್ರಿ, ಬಕ್ಕುಳ್ ಟೇಸ್ಟಿ. ಮತ್ತು ಮಹಾರಾಷ್ಟ್ರದಲ್ಲಿ ಹೆಚ್ಚಿಗೆ ಆ ಟೈಪೇ ಮಾವಿನ ಗಿಡ ಇರ್ತವೆ ರೀ, ಭಾರಿ ಟೇಸ್ಟಿ. ಭಾರಿ ಮಾವಿನಕಾಯಿ ಸೀಸನ್ದಲ್ಲಿ ತುಂಬ ಟೇಸ್ಟಿಯಾಗಿ ಇದ್ದೀವಿ ರೀ ಫ್ರೆಂಡ್ಸ್.
ನೀ ಯಾರು?
ಆರ್ಯನ್ ಮತ್ತು ಅನನ್ಯ ಮತ್ತು ಅಧೀರ ಎಲ್ಲರೂ ಸೇರಿ ನಾವು ಇವಾಗ ಕ್ರಿಕೆಟ್ ಆಡ್ತೀವಿ ಫ್ರೆಂಡ್ಸ್. ಫಸ್ಟ್ ಯಾರು ಆಡ್ತೀರಿ? ಫಸ್ಟ್ ನೀ ಆಡ್ತಿ ನೋಡ್ರಿ ಫ್ರೆಂಡ್ಸ್.
ಹ್ಮ್
ಫಸ್ಟ್ ಆರ್ಯನ್ ಆಡ್ತಾರೆ ನೋಡ್ರಿ. ದೊಡ್ಡವ್ರು ಯಾರ? ಫಸ್ಟ್ ದೊಡ್ಡವ್ ನಾ ಇದ್ದೀನಿ, ಆಮೇಲೆ ನೀ, ಆಮೇಲೆ ಥರ್ಡ್ ಫೋರ್ತ್.
ಇಲ್ಲ ಇಲ್ಲ,
ಫಸ್ಟ್ ನಾ ಇದ್ದೀನಿ.
ಫಸ್ಟ್ ನೀದ ಸಣ್ಣ ಫಸ್ಟ್ ಇದ.
ಅಲ್ಲಿ ಅಲ್ಲಿ ನಾವು ಕನ್ನಡದಾಗ ಭೀ ಆಡೋ ಟೈಮ್ನಾಗ ನಾವು ಫಸ್ಟ್ ನಾ ಆಡಲ್ಲ. ಅಲ್ಲಿ ದಾವುದೇ ಅನ್ವರ್ ಬೈ ನನಗೆ ಕೊಡಲ್ಲ, ನೀನೇ ಫಸ್ಟಾ? ಹಾಂ ಬರ್ರಿ ಫ್ರೆಂಡ್ಸ್. ಇವಾಗ ನಾವು ಬ್ಯಾಟಿಂಗ್ ಆಡ್ತೀವಿ ಫ್ರೆಂಡ್ಸ್. ಫಾರ್ ಫಾರ್ಮ್ ಹೌಸಿನ ಎದುರುಗಡೆ, ಇಲ್ಲ ಫಾರ್ಮ್ ಹೌಸಿನ ಎದುರುಗಡೆ ನಾವು ಈಗ ಬ್ಯಾಟಿಂಗ್ ಆಡಲು ಹೊರಟಿದ್ದೇವೆ ಫ್ರೆಂಡ್ಸ್. ವಿಡಿಯೋನು ಸ್ಕಿಪ್ ಮಾಡದೆ ನೋಡ್ತಾ ಇರ್ರಿ. ನಾವು ಬ್ಯಾಟಿಂಗ್ ಹ್ಯಾಂಗೆ ಆಡ್ತೀವಿ ಹ್ಯಾಂಗಿಲ್ಲ ಅಂತ ವಿಡಿಯೋದ ಮುಖಾಂತರ ನೋಡ್ಬೋದು ನೀವು. ಉಲ್ಟಾ ಮಾಡಿ ಹೊಡಿ. ಈಗ ಆರ್ಯನ್ ಬ್ಯಾಟಿಂಗ್ ಆಡ್ತಾ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಬಾ, ಇಲ್ಲಿ ಬಾಟಲ್ ಹಾಕೋದು ದೂರಡು, ಆಮೇಲೆ ಆಟ ಆಡಿದಾಗ ಅವಾಗ ತಿನ್ನತ್ತೆ. ಈಗ ಆರ್ಯನ್ ಭಂಡಾರಿ ಅವರು ಬ್ಯಾಟಿಂಗ್ ಆಡಲಿದ್ದಾರೆ, ಎಲ್ಲರೂ ವೀಕ್ಷಣೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಮಾರ್ ದಿಯಾ ಛಕ್ಕ they Aranya, fielding Karo. ವಾ ವಾ, well fielding, well fielding Adira, well fielding. Hit hit Aryan out. ಆ ಛಕ್ಕ ಛಕ್ಕ ಮಾರ್ ದಿಯಾ ನೋಡ್ರಿ ಫ್ರೆಂಡ್ಸ್. ನಾ ಫಿಫ್ಟಿ ಮಾಡಿದ್ರಿ. ಆ ಛಕ್ಕ ಛಕ್ಕ ಫ್ರೆಂಡ್ಸ್. ಇವಾಗ ಆರ್ಯನ್ ಭಂಡಾರಿ ಬೌಲಿಂಗ್ ಮಾಡ್ತಾ ಇದ್ದಾನೆ ಫ್ರೆಂಡ್ಸ್. ಆ ಬಾಲ್ ಫೋರ್ ಹೋಗ್ತಾ ಇದ್ದಿಲ್ಲ, ಸ್ವಲ್ಪ ಗ್ಯಾಪ್ ಅದ ರೀ ಫೋರಿಗೆ. ಅಸಲೇಕ ಫೋರ್ ಇಲ್ಲ, ಬರೀ ಎರಡು ರನ್ ಕೊಡ್ತೀವ್ರ ನೀವು. ಈಗ ನೋಡ್ರಿ ಫ್ರೆಂಡ್ಸ್, ಈಗ ನಾನು ಬಾಲ್ ಹಾಕ್ತಾ ಇದ್ದೀನಿ. ಎಲ್ಲರೂ ವಿಡಿಯೋನು ನೋಡಿದ್ರೆಲ್ಲ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನೋಡ್ರಿ ಅಷ್ಟು ಒಂದು ಬಾಲ್ ಹಾಕತ್ತೇನೆ ಫ್ರೆಂಡ್ಸ್. ಈಗ ಆರ್ಯನ್ ಭಂಡಾರಿ ಬಾಲಿನ ಹತ್ತಿಗೆ ನೋಡ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ. ಚಕ್ಕ ಹೊಡೆದಿಲ್ಲ. ಮತ್ತು ಕಿಪ್ಪರ್ ಇದ್ರೆ ಕಿಪ್ಪರ್ ಔಟ್ ಕೊಡ್ತೀನಿ ಈಗ.
ನೋಡ್ರಿ ಫ್ರೆಂಡ್ಸ್, ನಾವು ಸೇರಿ ಎಲ್ಲ ಕ್ರಿಕೆಟನ್ನು ಆಡಿದ್ರಿ, ವಿಡಿಯೋದ ಮುಖಾಂತರ ನೋಡಿದ್ರಿ ಫ್ರೆಂಡ್ಸ್. ಮತ್ತು ಆರು ತುಂಬ ಫೀಲ್ಡಿಂಗ್ ಮಾಡ್ದಾಳ್ರಿ. ಮತ್ತು ಈ ಫೀಲ್ಡಿಂಗ್ ಮಾಡಿ ಮತ್ತು ಅನನ್ಯ ಭೀ ಫೀಲ್ಡಿಂಗ್ ಮಾಡ್ಯಾಳ್ರಿ. ಸ್ವಲ್ಪ ಕೂತಾಳ್ರಿ, ಯಾಕಂದ್ರೆ ಜರ ಸರ್ದಿ ಬಂದದ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋವನ್ನು ಕ್ಲೋಸ್ ಮಾಡ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಂದು ಹೊಸ ವಿಡಿಯೋವನ್ನು ತೆಗೆದುಕೊಂಡು ಬರ್ತೀವಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.